ಮೊದಲನೇದಾಗಿ ಈ ಒಂದು ಮುಖ್ಯವಾದಂತಹ ಸ್ಥಳ ಶ್ರೀ ಚನ್ನಬಸವ ತಾತನ ಪವಿತ್ರವಾದಂತಹ ಸ್ಥಳದಲ್ಲಿ ನಮಗೆಲ್ಲ ವಿದ್ಯಾರ್ಜನೆ ಅಥವಾ ಕಲಿಕೆಯ ಸುವರ್ಣಾವಕಾಶ ದೊರೆತಿದೆ. ಹಾಗಾಗಿ ಎಲ್ಲ ಗ್ರಾಮಗಳಿಂದ ಮತ್ತು ನಗರ ಇತರ ಪ್ರದೇಶಗಳಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಹಿರಿಯರಾದಂಥ ಗುರುಗಳಾದಂಥ ಶ್ರೀ ಸ್ವಾಮಿ ಸರ್ ಅವರೇ ಹಾಗೂ ಏನು ನಾವು ತಿಳ್ಕೊಂತೀವಲ್ಲ, ಕೇವಲ ಪಾಠಿಯಲ್ಲಿ ಬರೆಯೋದು, ಬುಕ್ಕದಲ್ಲಿ ಓದೋದು, ತಿಳಿಯೋದು ಇಷ್ಟೇ. ಒಂದು ಏನು ಜ್ಞಾನಾರ್ಜನೆ ಇದೆಯಲ್ಲ, ಅದನ್ನ ಲಿಟ್ರಸಿ ಅಂತ ಹೇಳ್ತಾ ಇದೀವಿ, ಸಾಕ್ಷರತೆ ಅಂತ ಹೇಳ್ತಾ ಇದೀವಿ. ಇಲ್ಲಿ ಎಲ್ಲ ಎಲ್ಲ ರೀತಿಯಾದಂತಹ ವ್ಯವಹಾರಗಳು, ಟ್ರಾನ್ಸಾಕ್ಷನ್ಸ್ ಡಿಜಿಟಲ್ ಅಲ್ಲೇ ನಡೀತಾ ಇದೆ. ಅದ್ರ ಬಗ್ಗೆ ಡಿಸಿಪ್ಲಿನ್, ಫೈನಾನ್ಸ್ ನಲ್ಲಿ ಡಿಸಿಪ್ಲಿನ್ ಇರಬೇಕು. ಯಾವ ರೀತಿ ದುಡ್ಡು ಖರ್ಚು ಮಾಡಬೇಕು, ಯಾವ ರೀತಿ ಉಳಿತಾಯ ಮಾಡಬೇಕು, ಅವಶ್ಯವಿದ್ದದ್ದು ಯಾವುದು, ಅನಾವಶ್ಯಕ ಡಿಫರೆನ್ಸ್ ಏನಿಲ್ಲ. ಬಹುಶಃ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಸಹ ಈ ಒಂದು ಫೈನಾನ್ಸ್ ಲಿಟ್ರಸಿ ಅಥವಾ ಬ್ಯಾಂಕಿಂಗ್ ಬಗ್ಗೆ ಇರ್ಬೋದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಬ್ಯಾಂಕಿಂಗ್ ಬಗ್ಗೆ, ಯಾಕಂದ್ರೆ ವ್ಯವಹಾರ ತಿಳ್ಕೊಳ್ಳೋದು ಅತ್ಯವಶ್ಯ. ಬರೀ ನಾನು ವಿದ್ಯೆ ಬುಕ್ಕ ಓದಿದೆ ಬುಕ್ಕ ಓದಿದೆ ಜ್ಞಾನ ಅಂದ್ರೆ ವ್ಯವಹಾರ ಜ್ಞಾನ ಇಲ್ಲದಿದ್ರೆ ಏನು ಉಪಯೋಗ ಇಲ್ಲ. ಆ ವ್ಯವಹಾರ ಜ್ಞಾನ ಆಗ್ಬೇಕಂದ್ರೆ ಎಲ್ಲಾ ರೀತಿಯಿಂದಲೂ ಬರ್ತದೆ. ಇಲ್ಲಿ ಇವತ್ತಿನ ವಿಷಯ ನಾವು ಬ್ಯಾಂಕಿಂಗ್ ಬಗ್ಗೆ, ಲಿಟ್ರಸಿ ಶಿಬಿರಗಳ ಬಗ್ಗೆ ಮಾಹಿತಿ ಹೇಳೋದು. ಬ್ಯಾಂಕ್ ಅಂದ್ರೆ ಸಾಮಾನ್ಯವಾಗಿ ನಿಮ್ಗೆಲ್ಲ ಗೊತ್ತು, ಖಾಸಗಿ ಬ್ಯಾಂಕ್ ಇರ್ಬೋದು, ಸೌಹಾರ್ದ ಇರ್ಬೋದು, ಸಹಕಾರ ಇರ್ಬೋದು, ಪಟ್ಟಣ ಸಹಕಾರ ಇರ್ಬೋದು. ರಿಸರ್ವ್ ಬ್ಯಾಂಕಿನ ಅಡಿಯಲ್ಲಿ ನಡ್ತಕ್ಕಂಥ ಕೆಲಸಗಳು, ರಿಸರ್ವ್ ಬ್ಯಾಂಕಿನ ಆದೇಶದಂತೆ ನಡ್ತಕ್ಕಂಥ ಒಂದು ಫೈನಾನ್ಸ್ ಹಣಕಾಸಿನ ವ್ಯವಹಾರ ಏನಿರ್ತದಲ್ಲ, ಅದಕ್ಕೆ ಬ್ಯಾಂಕ್ ಅಂತಾರೆ. ಬಹುಶಃ ನೀವೆಲ್ಲ ಹಳ್ಳಿಗಳಿಂದ ಬಂದಿರ್ಬೋದು, ನಗರ ಪ್ರದೇಶದಿಂದ ಬಂದಿರ್ಬೋದು. ಈಗಾಗಲೇ ನೀವು ಎಸ್ ಎಲ್ ಸಿ, ಈ ವರ್ಷ ಎಸ್ ಎಲ್ ಸಿ ಇರ್ಬೋದು. ಬಹುಶಃ ನೀವು ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಬ್ಯಾಂಕ್ ಅಕೌಂಟ್ ಇರ್ಬೋದು ಅಂತ ನಾನು ಕನ್ಕೊಂತ ಇದ್ದೀನಿ. ಇದಾವಲ್ಲ ಎಲ್ಲರೂ bank accounts, saving bank accounts ಎಲ್ಲರೂ ಇದಾವಲ್ಲ? ಯಾರು ಇಲ್ಲ? ಇಲ್ದವ್ರು ಯಾರಾದ್ರೂ ಇದಾರ? ಮಾಡಿಸ್ಕೊಳ್ಳೋಣ. ಬ್ಯಾಂಕ್ ನಾನು ಹೇಳ್ತಾ ಇದ್ದೆ, ಬ್ಯಾಂಕ್ ಅಂದ್ರೆ ಹಣಕಾಸು ಸಂಸ್ಥೆ ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್. ಫೈನಾನ್ಸ್ ಅಂದ್ರೆ ಏನಂದ್ರೆ ಸಹಾಯ ಮಾಡೋದು, ಹಣಕಾಸಿನ ಸಹಾಯ, ಹಣಕಾಸಿನ ವ್ಯವಹಾರ. ಕೇವಲ ಇಲ್ಲಿ ಹಣಕಾಸಿನ ವ್ಯವಹಾರ ಮಾತ್ರ ಇರ್ತದೆ, ಬೇರೆ ಯಾವುದು ಅವಕಾಶ ಇರೋದಿಲ್ಲ ಇಲ್ಲಿ. ಹೆಚ್ಚಾಗಿ ಬ್ಯಾಂಕ್ ಅಂದ್ರೆ ನಿಮ್ದು ಡಿಪಾಸಿಟ್ ತಗೊಳ್ಳೋದು, ಅದನ್ನ ಲೆಂಡಿಂಗ್ ಮಾಡೋದು, ಎರಡನೇ ವ್ಯವಹಾರ ನಡೀತಿರ್ತವೆ ಬ್ಯಾಂಕ್ ನಲ್ಲಿ. ಬ್ಯಾಂಕ್ ಅಂದ್ರೆ ಏನಂದ್ರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಂದ್ರೆ ಅಲ್ಲಿ ಡಿಪಾಸಿಟ್ ಮಾಡೋದು. ಅದೇ ಡಿಪಾಸಿಟ್ ಅಂದ್ರೆ ಉಳಿತಾಯ, ನಿಮ್ದು ಉಳಿತಾಯ ಮಾಡೋದು. ಉಳಿತಾಯ ಅಂದ್ರೆ ಎಸ್ ಬಿ ಖಾತೆಯಲ್ಲಿ ಇರ್ಬೋದು ಅಥವಾ ಫಿಕ್ಸ್ಡ್ ಡಿಪಾಸಿಟ್ ಅಲ್ಲಿ ಇರ್ಬೋದು. ಎರಡು ವಿಧದಲ್ಲಿ ಡಿಪಾಸಿಟ್ಸ್ ಅಲ್ಲಿ ಡಿಪಾಸಿಟ್ಸ್ ನಲ್ಲಿ ಎರಡು ವಿಧ, ಒಂದು ಡಿಮ್ಯಾಂಡ್ ಡಿಪಾಸಿಟ್ಸ್, ಇನ್ನೊಂದು ಟರ್ಮ್ ಡಿಪಾಸಿಟ್ಸ್. ಡಿಮ್ಯಾಂಡ್ ಡಿಪಾಸಿಟ್ಸ್ ಅಂದ್ರೆ ನೀವು ಕೇಳಿದ ಕೊಡೋದು. ಸಹಾಯ ಬಂದಿರ್ಬೋದು, ಲಕ್ಷ ಎರಡು ಲಕ್ಷ ಬಂತಂದ್ರೆ ಏನೋ ನಾಳೆ ನನ್ನ ಮಗಳ ಮದುವೆಗೋ ಅಥವಾ ನನ್ನ ಮಗಳಿಗೆ ಓದಾಕೋ ನನ್ನ ಮಗಳಿಗೆ ಓದ್ಲಿಕ್ಕೋ ಮುಂದಿನ ಒಂದು ಫ್ಯೂಚರ್ ದೃಷ್ಟಿ ಇಟ್ಕೊಂಡು ಏನೋ ಒಂದು ಐದಾರು ವರ್ಷ ದುಡ್ಡಿನ ಅವಶ್ಯಕತೆ ಇಲ್ಲ, ಮೂರು ವರ್ಷ ಇಲ್ಲ, ಒಂದು ವರ್ಷ ಇಲ್ಲ, ಆ ಸಮ್ ಪೀರಿಯಡ್ಗೆ ಇರ್ತಕ್ಕಂಥ ದುಡ್ಡಿಗೆ ಫಿಕ್ಸ್ ಡಿಪಾಸಿಟ್ ಅಂತಾರೆ. ಫಿಕ್ಸ್ ಅಂದ್ರೆ ನಾವು ಎಷ್ಟು ದಿನ ಭರಿಸಿರ್ತೀವಿ ಅಷ್ಟು ಫಿಕ್ಸ್. ಮೂರು ವರ್ಷ ಅಂದ್ರೆ ಮೂರು ವರ್ಷ ತನಕ ಅದು ತಗೊಳಕ್ ಬರೋದಿಲ್ಲ. ಇನ್ನ ಎನಿ ಯಾವುದೇ ಒಂದು ಕಂಡೀಷನ್ ಇಲ್ಲದೆ ವಿತ್ಡ್ರಾ ಮಾಡಿಕೊಡ್ತೀವಿ, ವಿತ್ಡ್ರಾ ಆಗ್ತಾ ಇಲ್ಲ ಅಂತಲ್ಲ. ಸಾಮಾನ್ಯವಾಗಿ ಎಷ್ಟು ಡಿಪಾಸಿಟ್ ಹೇಳಿರ್ತೀರಲ್ಲ ಆ ಪೀರಿಯಡ್.